ಹುಟ್ಟಿನ ಸಾರ್ತಕತೆ ಮೆರೆಯುವ ರೀತಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿದ ಲಂಚುಲಾಲ್. ಅಸ್ತ್ರ ಗ್ರೂಪ್ನ ಸಿಇಒ, ಸಿನಿಮಾ ನಟ, ನಿರ್ಮಾಪಕ, ಕ್ಯಾಟ್ಕಾದ ಅಧ್ಯಕ್ಷ, ಕೊಡುಗೈದಾನಿ ಲಂಚುಲಾಲ್ ಅವರು ಹತ್ತು ಹಲವು ಸಮಾಜಮುಖಿ ಚಟುವಟಿಕೆಗಳನ್ನು ಮಾಡುವ ಮೂಲಕ ಜನಪ್ರಿಯತೆ ಪಡೆದಿದ್ದು, ಇವರು ತಮ್ಮ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಿಸುವ ಮೂಲಕ ಮತ್ತೆ ಎಲ್ಲರ ಗಮನ ಸೆಳೆದಿದ್ದಾರೆ. ತೊಕ್ಕೊಟ್ಟು ಸಮೀಪದ ಗಟ್ಟಿ ಸಮಾಜ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಉಳ್ಳಾಲ ತೊಕ್ಕೊಟ್ಟು ಪರಿಸರದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ಸ್ಕೂಲ್ ಬ್ಯಾಗ್, ಅಕ್ಕಿ ಹಾಗೂ ದಿನಸಿ ಕಿಟ್ ನೀಡುವ ಮೂಲಕ ವಿಶೇಷವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿದರು. ಕಾರ್ಯಕ್ರಮದಲ್ಲಿ ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಸದುಪಯೋಗವನ್ನು ಪಡೆದುಕೊಂಡಿದ್ದು, ಅಸ್ತ್ರ ಗ್ರೂಪ್ ವ್ಯವಸ್ಥಾಪಕರು, ಎಬಿಸಿ ತೊಕ್ಕೊಟ್ಟು ಇದರ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ವೇದಿಕೆಯಲ್ಲಿ ಇತ್ತೀಚೆಗೆ ಗಾಳಿಮಳೆಯಿಂದ ತಮ್ಮ ಮನೆಯನ್ನು ಕಳೆದುಕೊಂಡ ಕುಟುಂಬಕ್ಕೆ ಮನೆಯ ರಿಪೇರಿಯ ಸಂಪೂರ್ಣ ಖರ್ಚನ್ನು ತಾನು ವಹಿಸಿಕೊಳ್ಳುವುದಾಗಿ ಭರವಸೆ ನೀಡಿದರು. ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಲಂಚುಲಾಲ್ ಅವರ ಅಭಿಮಾನಿಗಳು ಕಾರ್ಯಕ್ರಮಕ್ಕೆ ಬಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಲಂಚುಲಾಲ್ ಅವರು, ನನ್ನ ಮೈ ಮೇಲೆ ಚಿನ್ನ ಬೇಕಾದಷ್ಟಿದೆ, ಆದರೆ ಅದು ಯಾವತ್ತೂ ಕೂಡ ಶೋಕಿಗಲ್ಲ. ಸಹಾಯ ಕೇಳಲು ಯಾರಾದರೂ ನನ್ನ ಬಳಿ ಬರುವ ಸಂದರ್ಭದಲ್ಲಿ ನನ್ನ ಮೈ ಮೇಲೆ ಇರುವ ಚಿನ್ನವನ್ನು ನಾನೇ ಒಮ್ಮೆ ನೋಡಿಕೊಂಡು ನನಗೆ ನಾನೇ ಧೈರ್ಯವನ್ನು ತುಂಬುತ್ತೇನೆ. ಇದು ನನ್ನ ಆತ್ಮಸ್ಥೈರ್ಯ. ಬಸ್ಸಿನಲ್ಲಿ ಸಂಚರಿಸಲು ಆರು ರೂಪಾಯಿ ಕೈಯಲ್ಲಿ ಇಲ್ಲದೇ ಇದ್ದ ದಿನಗಳಿದ್ದವು. ನನ್ನ ಸ್ವಪರಿಶ್ರಮದಿಂದ ಇಲ್ಲಿ ತನಕ ಬಂದಿದ್ದೇನೆ. ನಿಮಗೂ ನನ್ನ ಕಿವಿ ಮಾತು ಕೂಡ ಅದೇ, ಪರಿಶ್ರಮದಿಂದ ಗೆಲುವು ಖಂಡಿತ ಎಂದರು.
ಟೈಪದ ಕ್ಯಾಟಗರಿ ಜನಗಳು ಉಪ್ಪೇರು. ಆ ರೆಡ್ ಬೈಟ್ ಟೈಪ್ ನಮ್ಮ ಈ ದಾದ ಮಂತ್ಲ ಐತು ಬಂಡ ನಮಕ್ ಸಪೋರ್ಟ್ ಆದಂತನ ಒಂಜಿ ಟೀಮ್ ಉಪ್ಪೇರು. ಅದರ್ವೈಸ್ ಎಂಜಿನ ಪಂಡ ನಮ್ಮ ಇಂಚಿನ ಮಂತ್ಲ ದಾದ ಮಂತ್ಲ ಅವೇನು ಬೇತ ದಾದ ನೆಗೆಟಿವ್ ನ್ಯೂಸ್ ತತ್ತೊಂದು ದಾದ ಒಂದು ಮಂತೊಂದು ರೆಡ್ ಕ್ಯಾಟಗರಿ ಉಪ್ಪ. ಸೊ ಎಂಗೆ ಯಾಪಲ ಮೋಟಿವ್ ಎಂಚ ಆಪುಂಡು ಪಂಡ ನಮ್ಮ ಬಗ್ಗೆ ಯಾರಾಂಡ ನೆಗೆಟಿವ್ ಪಣೊಂದಿತ್ತಂಡ ಅವು ನಮಗ್ ಮೋಟಿವ್ ಆಪುಂಡು. ಯಾನ್ ಯಾಪಲ ಪನ್ಪೆ, ತೊಕ್ಕೊಟ್ಟುಡ್ದು ಅಂಬಿಗ ರೋಡ್ ಮುಟ್ಟ ಆಜು ರೂಪಾಯಿ ಕೊರ್ದು ಬಸ್ಗೆ ಪೋಯರೆ ಆವಾಂದಿನ ಒಂಜಿ ಟೈಮ್ ಹೆಂಗಿತ್ತಂಡು ಇಂದೇ ಅಂಬಿಗ ರೋಡ್ ಉಪ್ಪುನಾಗ. ಕಂಡ ಅಲ್ಪ ದಿಡ ಪುಣ ಮಿನಿಮಮ್ ಬಸ್ ಚಾರ್ಜ್ ಉಪ್ಪುಣ ಆಜು ರೂಪಾಯಿ. ಆ ಸಿಕ್ಸ್ ರುಪೀಸ್ ಕೊರ್ರೆ ಆವಂದನ ಪಂಡ ಫೋರ್ ರುಪೀಸ್ ಉಪ್ಪುಂಡು, ಎರಡು ರೂಪಾಯಿ ಬೋರ್ಡು. ಸೊ ಆ ಎರಡು ರೂಪಾಯಿ ಇಜ್ಜಾಂದ ಕಾರಣ ಅಡೆ ನಿಡ ಮುಟ್ಟ ನಡ್ತೊಂದು ಪೋತಿನ ಒಂಜಿ ಟೈಮ್ ಇತ್ತುಂಡು. ಪ್ರಯತ್ನ ಯಾನ್ ಯಾಪಲ ಯಾನ್ ಎನ್ನ ಎಂಟೈರ್ ಟೀಮ್ ಡೇ ಪಣೊಂದುಳ್ಳೆ, ಥಿಂಕಿಂಗ್ ಅಂತೂ ಮಲ್ ಹೈ ಹೆವಿ ಆದ ಥಿಂಕ್ ಬಂದೊಂದಿತ್ತೆ. ಸೊ ಆ ಒಂಜಿ ಥಿಂಕ್ ಮಂತಿನ ಕಾರಣ ಎಂಗೊಂಜಿ ಬ್ಯಾಕ್ ಒರಿಯನ ಟ್ಯಾಲೆಂಟ್ ಒಂದು ಪಣೊಂದಿಜಿ, ನಮಗೊಂಜಿ ಬ್ಯಾಕಪ್ ಆದ ಸೂಪರ್ ಆದ ಒಂಜಿ ಟೀಮ್ ಉಂಡು. ಸೊ ಓ ದಾದ ಇತ್ತಲ್ಲ ಒಂಜಿ ಡಿಸ್ಕಸ್ ಮಂತದ ಎದುರು ಪಣೊಂಜಿ ಬಲ ಬತ್ತುಂಡು. ಸೊ ಐಕೋಸ್ಕರ ನಾಲ್ ಜನಗಳಿಗೆ ತೆರಿಪಾಯರಿಗೋಸ್ಕರ ಅಲ್ಪ ಮೀಡಿಯಾ ಎದುರು ಪಣೊಂದುಲ್ಲ. ಯಾಪಲ ಪಣೊಂದುಪ್ಪ ಇತ್ತೆ ಮೆರ್ಲ ಪಂಡರ್ ಮೇಯ್ ಫುಲ್ ಬಂಗಾರ ಉಂಡು ದಾದ ಪಂಡ ಯಾನ್ ಯಾಪಲ ಪನ್ಪ ಎಂಕಲ ಒಂಜಿ ಕಾಲ ಇತ್ತುಂಡು ಆಲ್ರೆಡಿ ಗೊತ್ತು ಪುಂಡ ಗೊತ್ತುಜಿ ಯಾಪಲ ವೇದಿಕೆ ತಿಕ್ಕಂಡ್ಲ ಯಾನ್ ಪಣೊಂದುಪ್ಪೆ ಒಂಜಿ ಗ್ರಾಮ್ ಗೋಲ್ಡ್ ಇಜ್ಜಾಂದನ ಒಂಜಿ ಟೈಮ್ ಎಂಗಿತ್ತುಂಡು. ಇಂದು ಕೆಲವು ಜನಕಲು ಪನ್ಪೆರ್ ಇಂದೊಂಜಿ ಶೋಕಿ ಅವು ಒಂಜಿ ಶೋಕಿ ಲೈಫ್ ಬಂದು ಹಂಡ್ರೆಡ್ ಪರ್ಸೆಂಟ್ ಒಂಜಿ ಶೋಕಿ ಲೈಫ್ ಅತ್ತು ನೆತ್ತ ಗುಣದಾದ ಬಂಡ ನಾಲ್ ಜನ ಬತ್ತು ನಮಕ್ ಸಪೋರ್ಟ್ ಆದ ಕೇಣ್ಣಾಗ ಯಾನ್ ಎನ್ನನೆ ಅವರ ತೂಪ ನಮ್ಮ ಆಪುಂಡ ತಾನ್ ಏನಲ್ಲ ಪೋಚಿ ನಮಗ ಆಪುಂಡ ಬೆಲ ಯಾನ್ ಮಲ್ಪೆರೆ ಯಾನ್ ಮೂಳು ತೊಕ್ಕೊಟ್ರೆ ಉಳ್ಳೆ ಬಂದು ತೆರಿಪಾಯರೆಗೋಸ್ಕರ ಇಂಚಿನ ಒಂಜಿ ಬಂಗಾರ ಚೂರು ಪಾಡು ನಡತೊಂದುಳ್ಳೆ. ಸೊ ಐಕೋಸ್ಕರ ಐಸ್ ಕೊಡ್ತನ ಬೇಲೆಲ್ಲ ಯಾಮಲ ಹಂಡ್ರೆಡ್ ಪರ್ಸೆಂಟ್ ಮಂತೊಂದುಳ್ಳೆ ನಮ್ಮ ಆಪುಂಡ ಬೇಲೆಲ್ಲ ಹಂಡ್ರೆಡ್ ಪರ್ಸೆಂಟ್ ಮಂತೊಂದುಳ್ಳೆ ಇನಿ.
ಕಾರ್ಯಕ್ರಮವನ್ನು ವಿಜೆ ಮಧ್ವರಾಜ್ ನಿರೂಪಿಸಿದರು.